ಮನೆಯ ಹಿಂಬಾಗಿಲಿನ ಬೀಗ ಮುರಿದು ಒಳಗೆ ನುಗ್ಗಿದ ಕಳ್ಳರು ಬೆಡ್ರೂಮ್ಗೆ ನುಗ್ಗಿ ಮಲಗಿದ್ದ ದಂಪತಿಗಳನ್ನು ಬೆದರಿಸಿ ಚಾಕು ತೋರಿಸಿ ದೊಣ್ಣೆಯಿಂದ ಹಲ್ಲೆ ಮಾಡಿ ಮೈಮೇಲೆ ಹಾಕಿದ್ದ ಒಡವೆಗಳು ಹಾಗೂ ಬೀರುವಿನಲ್ಲಿದ್ದ ಹಣ ದೋಚಿ ಪೊಲೀಸರಿಗೆ ಹೇಳಿದರೆ ಪ್ರಾಣ ತೆಗೆಯುವುದಾಗಿ ಬೆದರಿಕೆ ಹಾಕಿದ ಘಟನೆ ಚಳ್ಳಕೆರೆ ಹೊರವಲಯದ ಶಿಕ್ಷಕ ಈರಣ್ಣ ಎಂಬುವವರ ಮನೆಯಲ್ಲಿ ನಡೆದಿದೆ. ಶಿಕ್ಷಕ ದಂಪತಿಗಳಾದ ಈರಣ್ಣ ಮತ್ತು ರಾಧಾ ಅವರ ಮನೆಗೆ ರಾತ್ರಿ ವೇಳೆಯಲ್ಲಿ ನುಗ್ಗಿದ ಮೂವರು ದರೋಡೆಕೋರರು ದೊಣ್ಣೆಯಿಂದ ಹಲ್ಲೆ ಮಾಡಿದ್ದು, ಇದರಿಂದ ಗಾಯಗೊಂಡ ಇಬ್ಬರನ್ನು ಕೂಡ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹಲ್ಲೆಗೊಳಗಾದವರನ್ನು ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾ ಭೇಟಿ ಮಾಡಿ ಪ್ರಕರಣದ ಮಾಹಿತಿ ಪಡೆದಿದ್ದಾರೆ. ಘಟನಾ ಸ್ಥಳಕ್ಕೆ ಚಳ್ಳಕೆರೆ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ದರೋಡೆಕೋರರ ಪತ್ತೆಗಾಗಿ ನಾಲ್ಕು ತಂಡಗಳನ್ನು ರಚಿಸಿ ಕಾರ್ಯಾಚರಣೆಯನ್ನು ಕೂಡ ಆರಂಭಿಸಿದ್ದಾರೆ.
ಮೂರು ಜನ ಬಂದರು. ಮೂರು ಜನ ಬರ್ತಿದ್ದಂಗೆ ಅರ್ಚ್ಕೊಂಡ್ವಿ. ಅರ್ಚ್ಕೊಂತಿದ್ದಂಗೆ ನಮ್ಮನ್ನು ಕುತ್ತಿಗೆ ಕೈ ಹಾಕಿ ಅದುಮ್ಕೊಂಡು ದೊಣ್ಣೆಯಲ್ಲಿ ಮೂರು ಹೊಡೆದ್ರು. ಆಮೇಲೆ ನಮ್ಮ ಮನೆಯವರಿಗೆ ಇವೆಲ್ಲ ಅವರು ಕುತ್ತಿಗೆ ಕೈ ಹಾಕಿ ಮಾಂಗಲ್ಯ ಚೈನ್ ಅವೆಲ್ಲ ಬಿಚ್ಕೊಳಕ್ಕೆ ಹೋದರು. ಅದು ಬಿಚ್ಚಾದ ನಂತರ ಮತ್ತೆ ಬೀರೊಳಗಡೆ ಇರ್ತಕ್ಕಂಥ ಬೀಗ ಎಲ್ಲಿದೆ ಅಂತ ಕೊಡ್ರಿ ಅಂದರು. ಕೊಟ್ಟಾಗ ಸ್ವಲ್ಪ ಅದರಲ್ಲಿರ್ತಕ್ಕಂಥ ಗೋಲ್ಡು, ಬೆಳ್ಳಿ, ಸೊ ಎಲ್ಲ ಸ್ವಲ್ಪ ಕ್ಯಾಶ್ ಸ್ವಲ್ಪ ಕೈ ಗ್ಲೌಸ್ ಹಾಕಿದ್ರು. ಮಾಸ್ಕ್ ಹಾಕಿದ್ರು. 28ರಿಂದ 32 ಸರ್. ನಮ್ಮದು ದೊಣ್ಣೆಯಲ್ಲಿ ಎಡಭಾಗಕ್ಕೆ ಇದು ಬೆನ್ನಿಗೆ ಹೊಡೆದಾರೆ. ನಮ್ಮ ಮನೆಯವರಿಗೆ ಎಡಗಾಲು, ಕಾಲು ಹೊಡೆದಾರೆ, ಮೂತಿಗೆ ಹೊಡೆದಾರೆ, ಇಬ್ರಿಗೂ ಹೊಡೆದ.
11:30ಗೆ ಬಂದು ಅಟ್ಯಾಕ್ ಮಾಡಿದ್ರು. ನಮ್ಮನ್ನು ಹೊಡೆದ್ರು. ನನ್ನ ಮುಷ್ಟಿಗೆ ಹೊಡೆದು ಕಾಲು ಹೊಡೆದ್ಬಿಟ್ರು. ನಿನ್ನ ಸಾಯಿಸ್ಬಿಡ್ತೀವಿ, ಅರಚ್ಕೊಂಡ್ರೆ ಸಾಯಿಸ್ಬಿಡ್ತೀವಿ ಅಂದರು. ಮತ್ತು ಏನೇನು ಎಲ್ಲೆಲ್ಲಿದ್ದಾವೆ ಎಲ್ಲ ಹೇಳ್ರಿ ಅಂದರು. ಏನಿಲ್ಲ ನಮ್ಮ ಕೈಗೆ ಅಂದೆ. ಹೇಳ್ದಿದ್ರೆ ಚಾಕು ತಗೊಂಡು ಕೀಳ್ಬಿಡ್ತೀವಿ ಅಂದರು. ಬೀಗ ಅಲ್ಲೈತೆ, ನಿಮ್ಗೆ ಏನು ಬೇಕೋ ತಗೊಂಡೋಗ್ರಪ್ಪ, ನಮ್ಮನ್ನೇನು ಮಾಡಬೇಡ್ರಿ ಅಂದ್ವಿ. ಎಲ್ಲ ತಗೊಂಡ್ರು. ಕಿವಿ ವಾಲೆ, ಕಾಲು ಚೈನ್, ಮಾಂಗಲ್ಯ ಚೈನು ಎಲ್ಲ ಕಿತ್ಕೊಂಡ್ಬಿಟ್ರು. ಕಿತ್ಕೊಂಡು ಹಿಂಗೆ ಇನ್ನೊಂದು ಸರಿ ಹೊಡೆದ್ಬಿಟ್ಟು ಮುಷ್ಟಿಗೆ ಹೊಡೆದು ಹೋದ್ರು. ನಮ್ಮನ್ನೇನು ಮಾಡಬೇಡ್ರಿ, ಯಾರಿಗಾನ ಹೇಳಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಸಾಯಿಸ್ಬಿಡ್ತೀವಿ ನಿಮ್ಮನ್ನ ಅಂದರು.
ಯಾವ ಭಾಷೆ?